Welcome to Suchi Ruchi kitchen channel. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು healthy drink ಹೇಳ್ಕೊಡ್ತಾ ಇದ್ದೀನಿ. ಸೊ ನಮ್ಮನೇಲಿ ಯಾವಾಗಲೂ ನಾವು ಸ್ಟಾರ್ಟ್ ಮಾಡೋದೇ ಈ ಹೆಲ್ತಿ ಡ್ರಿಂಕಿಂದ. ಇದಕ್ಕೆ ನಾವು ಫಸ್ಟು ಬೂದುಗುಂಬಳಕಾಯಿನ ತಗೋಬೇಕಾಗತ್ತೆ ನೋಡಿ. ಸೊ ನೆಕ್ಸ್ಟು ಬೂದುಗುಂಬಳಕಾಯಲ್ಲಿರುವಂತಹ ಬೀಜ ಎಲ್ಲ ತೆಗೆದು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೆಕ್ಸ್ಟ್ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಬೇಕಾಗತ್ತೆ. ಮಿಕ್ಸಿ ಜಾರಿಗೆ ಹಾಕೊಂಡ್ಮೇಲೆ ಸೊ ಇದಕ್ಕೆ ಸ್ವಲ್ಪ ಮೆಣಸು, ಒಂದು 3-4 ಕಾಳಷ್ಟು ಮೆಣಸು, ಮೆಣಸಾದಮೇಲೆ ಸ್ವಲ್ಪ ಜೀರಿಗೆ. ಸೊ ಜೀರಿಗೆ ಹಾಕಿದ ಮೇಲೆ ಸೊ ಇದಕ್ಕೆ ನೀವು ಪುದೀನ ಅಥವಾ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕಾಗತ್ತೆ. ನೆಕ್ಸ್ಟು ಇದಕ್ಕೆ ನಾನು ರಾಕ್ ಸಾಲ್ಟ್ ಯೂಸ್ ಮಾಡ್ತಾ ಇದ್ದೀನಿ, ಆರ್ಗ್ಯಾನಿಕ್ ಆಗಿರೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ. ನೆಕ್ಸ್ಟ್ ಇದನ್ನೆಲ್ಲ ಸೇರಿ ನಾವು ಈಗ ಮಿಕ್ಸಿನ ಮಾಡ್ಕೊಬೇಕಾಗತ್ತೆ, ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು. ಸೊ ಫುಲ್ ನೈಸಾಗಿ ಪೇಸ್ಟ್ ಆಗಿರುತ್ತೆ.
ನೋಡಿ ಹೇಗಾಗಿದೆ.
ಸೊ ಇದನ್ನು ನೀವು ನೆಕ್ಸ್ಟ್ ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ಕುಡಿಬೋದು. ಸೊ ಇದನ್ನು ಸರ್ವ್ ಮಾಡ್ಕೊಳ್ಳೋಕ್ಕೂ ಮೊದಲೇ ಕೂಡ ನೀವು ಬೇಕಾದರೆ ಸ್ಟ್ರೈನ್ ಮಾಡಿಕೊಂಡು ಸಹ ಯೂಸ್ ಮಾಡ್ಬೋದು. ಇದನ್ನು ಮಕ್ಕಳಿಗೂ ಕೂಡ ಕೊಡ್ಬೋದು ಸ್ನೇಹಿತರೆ. ಮಕ್ಕಳಿಗೂ ನೆನಪಿನ ಶಕ್ತಿ ಹೆಚ್ಚಾಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇದರಲ್ಲಿ ತುಂಬ ಎಲ್ಲ ಪ್ರೋಟೀನ್ಸು, ವೈಟಮಿನ್ಸ್ ಇರೋದ್ರಿಂದ ಸೊ ನಮ್ಮ ಬಾಡಿಲಿ ಏನು ಕೊರತೆ ಇರುತ್ತೆ ವಿಟಮಿನ್ಸು, ಪ್ರೋಟೀನ್ಸು, ನಾವು ಬೆಳಗ್ಗೆ ಇದನ್ನು ಖಾಲಿ ಹೊಟ್ಟೆಲಿ ತಗೊಳ್ಳೋದ್ರಿಂದ ಸೊ ಇದನ್ನೆಲ್ಲ ನಾವು ರಿಕವರ್ ಮಾಡ್ಬೋದು ನಮ್ಮ ಬಾಡಿಲಿ. ಸೊ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಸೊ ಇದನ್ನು ನೀವು ಸ್ಟಾರ್ಟ್ ಮಾಡಿ ಡೈಲಿ ಯೂಸ್ ಮಾಡೋದು. ನಿಮ್ಮ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಇದು ಕಿಡ್ನಿನ ಡಿಟಾಕ್ಸಿಫೈ ಮಾಡುತ್ತೆ. ನಿಮಗೇನೇ ಕಾನ್ಸ್ಟಿಪೇಷನ್ ಇರಲಿ, ಪೈಲ್ಸ್ ಇರಲಿ, ಬಾಯ್ಲ್ಸ್ ಇರಲಿ, ಆ್ಯಂಡ್ ಹಾರ್ಟ್ ಫಂಕ್ಷನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಟೋಟಲ್ ಓವರಾಲ್ ನಿಮ್ಮ ಬಾಡಿಗೆ ಸ್ಟ್ರೆಂತ್ನ ಕೊಡುತ್ತೆ. ಸೊ ಇವತ್ತಿಂದನೇ ಅಟ್ಲೀಸ್ಟ್ ಯಾರು ನೋಡ್ತಿದ್ದೀರಾ ಅವರು ಡೈಲಿ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ರಿಸಲ್ಟ್ ಗೊತ್ತಾದಮೇಲೆ ನನಗೆ ಲೈಕ್, ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.